ನಮಸ್ಕಾರ ಎಲ್ಲರಿಗೂ ಮದರ್ ಸೋಲ್ ಚಾನಲ್ಗೆ ಸ್ವಾಗತ. ಸೊ ನಾನಿವತ್ತು 5ನೇ ವಿಡಿಯೋನ ಮಾಡ್ತಾಯಿದ್ದೀನಿ, ಅದು ಜೂನಿನ ಕರೆಂಟ್ ಅಫೇರೆನ್ಸ್ ಬಂದುಬಿಟ್ಟು. ಸೊ ನಾನು ಇವತ್ತು ಒಂದು ಹೊಸ ವಿಷಯನ ನಿಮಗೆ ಹೇಳ್ತೀನಿ. ಸೊ ಅದು ಬಂದುಬಿಟ್ಟು ನಮ್ಮ 2024ರ 77ನೇ ಆವೃತ್ತಿಯ ಕಾನೆಸ್ ಚಲನಚಿತ್ರೋತ್ಸವದಲ್ಲಿ ಭಾರತದ ಚಿತ್ರಗಳ ಪ್ರಶಸ್ತಿ ದೊರಕಿದೆ. ಸೊ ಹಾಗಾದರೆ ಯಾವ ಪ್ರಶಸ್ತಿ ದೊರಕಿದೆ, ಯಾವ ಯಾವ ಚಿತ್ರಕ್ಕೆ ಪ್ರಶಸ್ತಿ ದೊರಕಿದೆ ಮತ್ತು ಯಾರಿಗೆ ದೊರಕಿದೆ ಅನ್ನೋ ವಿಷಯನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಸೊ ಇದು ಸ್ವಲ್ಪ ಇಂಪಾರ್ಟೆಂಟ್ ಐತಿ, ಸೊ ಪ್ಲೀಸ್ ಗಮನ ಇಟ್ಟು ಕೇಳಿ. ಸೊ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ನಿಮಗೇನಾದರೂ ಮತ್ತೆ ಇನ್ಫಾರ್ಮೇಷನ್ ಬೇಕಾದರೆ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಸೊ ಮೊದಲೇದಾಗಿ ನಮ್ಮ ಜಗತ್ತಿನ ಹೇಳೋದಾದರೆ, ಸೊ ಕಾನಸ್ ಚಲನಚಿತ್ರೋತ್ಸವ ಅನ್ನೋದು ಜಗತ್ತಿನಲ್ಲಿ ಇರುವಂಥ ಚಲನಚಿತ್ರೋತ್ಸವಕ್ಕೆ ನೀಡುವಂಥ ಒಂದು ಪ್ರಶಸ್ತಿಯನ್ನು ನೀಡುವಂಥ ಒಂದು ಕಾರ್ಯಕ್ರಮ ಅಂತ ಹೇಳ್ಬೋದು. ಸೊ ಈ ವರ್ಷ 77ನೇ ಒಂದು ಕಾನಸ್ ಚಲನಚಿತ್ರೋತ್ಸವ ನಡೆದಿದ್ದು. ಸೊ ಇದು ಪ್ರತಿಷ್ಠಿತ ಚಲನಚಿತ್ರೋತ್ಸವದಲ್ಲಿ ಇದು ಒಂದು ಕೂಡ ಒಂದು ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ಈ ವರ್ಷ ಫ್ರಾನ್ಸ್ನ ಕಡಲ ತೀರದ ಹಳ್ಳಿ ಕಾನೆಸ್ನಲ್ಲಿ 1946ರಲ್ಲಿ ಚಲನಚಿತ್ರೋತ್ಸವ ಮೊದಲ ಆವೃತ್ತಿ ನಡೆದಿತ್ತು. ಆದರೆ ಪ್ರಸ್ತುತ 2024ರಲ್ಲಿ ಕೂಡ ಜಗತ್ತಿನ ಐಷಾರಾಮಿ ನಗರಗಳಲ್ಲಿ ಒಂದಾದಂತಹ ಕಾನಸ್ ಒಂದು ಹಳ್ಳಿಯಲ್ಲಿ ಸೊ ಏನಾಯಿತು ಅಂತಂದರೆ ಈ ಚಲನಚಿತ್ರೋತ್ಸವ ನಡೆಯಿತು. ಸೊ ಹಾಗಾದರೆ ಇದು ವಿಶ್ವದ 5 ಪ್ರತಿಷ್ಠಿತ ಚಲನಚಿತ್ರೋತ್ಸವಗಳಲ್ಲಿ ಒಂದು ಅಂತ ಕೂಡ ಹೇಳಿದರೆ ತಪ್ಪಾಗಲಾರದು. ಇನ್ನು 2024ನೇ ಸಾಲಿನ 77ನೇ ಆವೃತ್ತಿಯ ಕಾನಸ್ ಚಲನಚಿತ್ರೋತ್ಸವವು 2024ರ ಮೇ 14ರಿಂದ 25ರವರೆಗಿನ ಫ್ರಾನ್ಸ್ ಕಾನಸ್ನಲ್ಲಿ ಜರುಗಿತು ಅನ್ನೋದು ಒಂದು ವಿಶೇಷ ಅಂತಲೇ ಹೇಳ್ಬೋದು. ಈ ಚಲನಚಿತ್ರೋತ್ಸವದಲ್ಲಿ ಭಾರತದ ಪ್ರದರ್ಶನವು ಅಸಾಧಾರಣವಾಗಿತ್ತು. ಸೊ ಒಂಥರ ಪ್ರದರ್ಶನೀಯವಾಗಿತ್ತು ಅಂತಲೇ ಹೇಳ್ಬೋದು. ಈ ಚಲನಚಿತ್ರೋತ್ಸವದಲ್ಲಿ ಇಬ್ಬರು ಚಲನಚಿತ್ರ ನಿರ್ಮಾಪಕರಿಗೆ ಒಬ್ಬ ನಟಿ ಮತ್ತು ಛಾಯಾಚಿತ್ರಗ್ರಾಹಕಿ ಪ್ರಶಸ್ತಿಯನ್ನು ಪಡೆದಿದ್ದು ವಿಶೇಷ ಅಂತಲೇ ಹೇಳ್ಬೋದು. ಇನ್ನು 1946ರಲ್ಲಿ ಜರುಗಿದ ಕಾನಸ್ ಚಲನಚಿತ್ರೋತ್ಸವದ ಮೊದಲ ಆವೃತ್ತಿಯಲ್ಲಿ ನೀಚಾ ನಗರ ಎಂಬ ಭಾರತದ ಚಲನಚಿತ್ರ ಅತ್ಯುತ್ತಮ ಚಿತ್ರ ಗ್ರ್ಯಾಂಡ್ ಫಿಕ್ಸ್ ಪ್ರಶಸ್ತಿ ಪಡೆದುಕೊಂಡಿತು. ಮತ್ತು 78 ವರ್ಷಗಳ ಹಿಂದೆ ಮತ್ತೊಂದು ವರ್ಷಗಳ ನಂತರ ಏನಾಯಿತು ಅಂತಂದರೆ, ಸೊ ಭಾರತದ ಒಂದು ಚಿತ್ರ ಕೂಡ ಈ ಪ್ರಶಸ್ತಿಯನ್ನು ಗೆದ್ದುಕೊಂಡಿದೆ. ಇನ್ನು 2 ವರ್ಗಗಳಲ್ಲಿ ಭಾರತೀಯ ಚಲನಚಿತ್ರ ಮತ್ತು ನಟಿಗೆ ಪ್ರಶಸ್ತಿ ತಂದಿರುವುದು ಭಾರತದ ಚಲನಚಿತ್ರೋತ್ಸವಕ್ಕೆ ಒಂದು ಹುರುಪು ಹೆಚ್ಚಿಸುವಂಥ ವಿಷಯ ಅಂತಲೇ ನಾವು ಹೇಳ್ಬೋದು. ಇನ್ನು ಗ್ರ್ಯಾಂಡ್ ಪ್ರಿಕ್ಸ್ ಫಿಕ್ಸ್ ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ಯಾರು ಅಂತಂದ್ರೆ ಚಲನಚಿತ್ರ ಯಾವುದು ಅಂತಂದರೆ ನೀಚಾ ನಗರ ಅಂತ. ಓಕೆ, 1946ರಲ್ಲಿ ಕಾನೆಸ್ ಚಲನಚಿತ್ರೋತ್ಸವ ಆರಂಭವಾದಾಗ ಚೇತನ್ ಆನಂದ್ ಅವರು ನಿರ್ದೇಶನದ ನೀಚಾ ನಗರ ಈ ಪ್ರಶಸ್ತಿ ಗೆದ್ದುಕೊಂಡಿತು. ಆಗ ಗ್ರ್ಯಾಂಡ್ ಫಿಕ್ಸ್ ಎಂಬುದೇ ಅತ್ಯುನ್ನತ ಪ್ರಶಸ್ತಿಯಾಗಿತ್ತು. ಆದರೆ ನಂತರದ ದಿನಗಳಲ್ಲಿ ಏನು ಮಾಡಿದ್ರು ಅಂತಂದರೆ ಪಾಮ್ ಡಿ ಓರ್ ಎಂಬ ಹೊಸ ಪ್ರಶಸ್ತಿಯನ್ನು ಸ್ಥಾಪಿಸಿ ಅದನ್ನೇ ಒಂದು ಅತ್ಯುನ್ನತ ಪ್ರಶಸ್ತಿ ಅಂತ ಕರೆದರು. ಆದರೆ ಈ ನಮ್ಮ ನೀಚಾ ನಗರಕ್ಕೆ ಬಂದಂತಹ ಗ್ರ್ಯಾಂಡ್ ಪ್ರಿಕ್ಸ್ ಪ್ರಶಸ್ತಿನ ಎರಡನೇ ಅತ್ಯುನ್ನತ ಚಿತ್ರಕ್ಕೆ ಗ್ರ್ಯಾಂಡ್ ಪ್ರಿಕ್ಸ್ ಪ್ರಶಸ್ತಿಯನ್ನು ನೀಡುವಂಥ ಒಂದು ಪರಂಪರೆಯನ್ನು ಆರಂಭಿಸಿದ್ರು ಅಂತ ಹೇಳ್ಬೋದು. ಈಗ ನಮ್ಮ ದೇಶದ ಪಾಯಲ್ ಕಪಾಡಿಯಾ ಅವರ All We Imagine as Light ಚಿತ್ರಕ್ಕೆ ದೊರೆತಿರುವುದು ಕಾನಸ್ ಚಲನಚಿತ್ರೋತ್ಸವದ ಅತ್ಯುನ್ನತ ಎರಡನೇ ಚಿತ್ರ ಎಂಬ ಪ್ರಶಸ್ತಿಯನ್ನು ನಮ್ಮ ಭಾರತ ದೇಶದ ಒಂದು ಚಲನಚಿತ್ರ ತಗೊಂಡೈತಿ ಅನ್ನೋದು ನಮಗೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ ಅಂತಲೇ ಹೇಳ್ಬೋದು. ಸೊ ಹಾಗಾದರೆ ಈ ಪ್ರಶಸ್ತಿ ಪುರಸ್ಕೃತ ಆದಂಥ ಮುಂಬೈನ ಪಾಯಲ್ ಕಪಾಡಿಯ ಬಗ್ಗೆ ಒಂದು ಸ್ವಲ್ಪ ಹೇಳೋದಾದರೆ, ಸೊ ಈ ವ್ಯಕ್ತಿ ಪುಣೆಯ FTIIನ ಹಳೆಯ ವಿದ್ಯಾರ್ಥಿ ಅಂತ ಹೇಳ್ಬೋದು. ಮೂಲದಲ್ಲಿ ಮುಂಬೈದವರಾಗಿದ್ದು, ಸೊ ಪಾಯಲ್ ಕಪಾಡಿಯಾ ಅವರಿಗೆ ಕಾನಿಸ್ ಚಲನಚಿತ್ರೋತ್ಸವ ಹೊಸದೇನಲ್ಲ. ಸೊ ಇವರೇನು ಮಾಡಿದ, ನೈಟ್ ಆಫ್ ನೋಯಿಂಗ್ ನಥಿಂಗ್ ಸಾಕ್ಷ್ಯಚಿತ್ರಕ್ಕೆ 2021ರಲ್ಲಿ ಚಲನಚಿತ್ರೋತ್ಸವದಲ್ಲಿ ಗೋಲ್ಡನ್ I ಪ್ರಶಸ್ತಿ ಕೂಡ ಇವರಿಗೆ ದೊರಕಿದೆ. ಇನ್ನು 2017ರ ಆವೃತ್ತಿಯಲ್ಲಿ ಪಾಯಲ್ ಕಪಾಡಿಯಾ ಅವರು ಆಫ್ಟರ್ ನೌನ್ ಕ್ಲೌಡ್ಸ್ ಕಿರುಚಿತ್ರವು ಲಾ ಸಿನಪ್ ವರ್ಗದಲ್ಲಿ ಸ್ಪರ್ಧೆಗೆ ಆಯ್ಕೆಯಾಗಿತ್ತು ಅನ್ನೋದು ಒಂದು ವಿಶೇಷ ಅಂತಲೇ ಹೇಳ್ಬೋದು. ಹಾಗಾದರೆ All the Imagine as a ಲೈಟ್ಗೆ ಗ್ರ್ಯಾಂಡ್ ಪ್ರಿಕ್ಸ್ ಪ್ರಶಸ್ತಿ ದೊರಕಿದ್ದು ನಮಗೆಲ್ಲರಿಗೂ ಒಂದು ಹೆಮ್ಮೆಯ ವಿಚಾರ ಅಂತ ಹೇಳ್ಬೋದು. ಸೊ ಈ ಚಿತ್ರ ಒಂದು ಮಲಯಾಳಂ ಮತ್ತು ಹಿಂದಿ ಭಾಷೆಯಲ್ಲಿ ಒಂದು ನಡೆದಂಥ ಒಂದು ಚಿತ್ರ ಅಂತ ಹೇಳ್ಬೋದು. ಈ ಚಿತ್ರಕ್ಕೆ ಏನು ಮಾಡಿತಂದರೆ ಎರಡನೇ ಭಾರತೀಯ ಚಿತ್ರ ಅಂತಲೇ ಹೇಳ್ಬೋದು. ಅಂದರೆ ಗ್ರ್ಯಾಂಡ್ ಪ್ರಿಕ್ಸ್ನ ಪ್ರಶಸ್ತಿ ಪಡೆದಂಥ ಎರಡನೇ ಚಿತ್ರ ಇದಾಗಿದ್ದು, 30 ವರ್ಷಗಳಲ್ಲಿ ಈ ವರ್ಗದಲ್ಲಿ ಸ್ಪರ್ಧೆಗೆ ಭಾರತವು ಯಾವ ಚಿತ್ರಕ್ಕೂ ಆಯ್ಕೆಯಾಗಲಿಲ್ಲ. 1994ರಲ್ಲಿ ಶಾಜಿ ಎಸ್ ಕರುಣ್ ಅವರು ಮಲಯಾಳಂ ಚಿತ್ರ ಸ್ವಹಂ ಕಾನಸ್ ಚಲನಚಿತ್ರೋತ್ಸವದ ಮುಖ್ಯ ವರ್ಗದಲ್ಲಿ ಆಯ್ಕೆಯಾಗಿತ್ತು. ಈಗ ಸರಿಯಾಗಿ 30 ವರ್ಷಗಳ ನಂತರ ಇದೇ ವರ್ಗದಲ್ಲಿ ಭಾರತದ ಚಿತ್ರವೊಂದು ಎರಡನೇ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನು ಗೆದ್ದುಕೊಂಡಿದ್ದು ನಮ್ಮೆಲ್ಲರಿಗೂ ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಈ ಚಿತ್ರವು ಇಬ್ಬರು ದಾದಿಯರ ಜೀವನವನ್ನು ಕೇಂದ್ರೀಕರಿಸಿದೆ ಅಂತ ಹೇಳೋದು. ಉತ್ಸವದ ಅತ್ಯುನ್ನತ ಪ್ರಶಸ್ತಿಯಾದ ಪಾಮ್ ಡಿ ಓರ್ ಪ್ರಶಸ್ತಿಗೆ ಪಾಯಲ್ ಕಪಾಡಿಯಾ ಅವರ ಹೆಸರು ನಾಮನಿರ್ದೇಶನಗೊಂಡಿತು. ಆದರೆ ಈ ಚಿತ್ರವು ಕಾನೇಶ್ ಚಲನಚಿತ್ರೋತ್ಸವ ವಿಭಾಗದಲ್ಲಿ ಎರಡನೇ ಸ್ಥಾನದಲ್ಲಿ ಗ್ರ್ಯಾಂಡ್ ಪ್ರಿಕ್ಸ್ನ ಗೆದ್ದುಕೊಂಡಿದ್ದು ನಮಗೆಲ್ಲರಿಗೂ ಒಂದು ಹೆಮ್ಮೆಯ ವಿಚಾರ ಅಂತಲೇ ಹೇಳ್ಬೋದು. ಇನ್ನು All We Imagine as a Light ಸಿನಿಮಾಕ್ಕೆ ಭಾರತದ ಮತ್ತು ಫ್ರಾನ್ಸ್ ಆಡಿಯೋ ವಿಜುವಲ್ ಒಪ್ಪಂದ ಆಯ್ತಂತೆ. ಸೊ ಅದೇನೆಂದರೆ Indo French co production status. Payal Kapadia ಅವರ ಚಲನಚಿತ್ರಕ್ಕೆ ಭಾರತ ಮತ್ತು ಫ್ರಾನ್ಸ್ ನಡುವೆ ಒಂದು ಆಡಿಯೋ ವಿಜುವಲ್ ಒಪ್ಪಂದ ಏರ್ಪಟ್ಟಿತು. ಈ ಒಪ್ಪಂದದ ಅನ್ವಯ ಚಲನಚಿತ್ರಕ್ಕೆ ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯವು ಅಧಿಕೃತ ಇಂಡೋ ಫ್ರೆಂಚ್ ಸಹ ನಿರ್ಮಾಣ ಸ್ಥಾನಮಾನ ನೀಡಿತು. ಸಚಿವಾಲಯವು ಮಹಾರಾಷ್ಟ್ರದ ರತ್ನಗಿರಿ ಮತ್ತು ಮುಂಬೈನ ಚಿತ್ರದ ಚಿತ್ರೀಕರಣಕ್ಕಾಗಿ ಅನುಮತಿ ನೀಡಿತು. ಜೊತೆಗೆ ಅಧಿಕೃತ ಸಹ ನಿರ್ಮಾಣಕ್ಕಾಗಿ ಭಾರತ ಸರ್ಕಾರದ ಪ್ರೋತ್ಸಾಹ ಯೋಜನೆಯಡಿ ಅರ್ಹತಾ ಸಹ ನಿರ್ಮಾಣ ವೆಚ್ಚದ 30%ರಷ್ಟಕ್ಕೆ ಚಲನಚಿತ್ರವು ಮಧ್ಯಂತರ ಅನುಮೋದನೆಯನ್ನು ಪಡೆದಿತ್ತು ಅನ್ನೋದು ಒಂದು ಹೆಮ್ಮೆಯ ವಿಚಾರ ಅಂತಲೇ ಹೇಳ್ಬೋದು.
ಇನ್ನು ಭಾರತೀಯ ಚಲನಚಿತ್ರ ಮತ್ತು ದೂರದರ್ಶನ ಸಂಸ್ಥೆ 2024ರ ಕಾನಸ್ ಚಲನಚಿತ್ರೋತ್ಸವದಲ್ಲಿ ಈ ಸಂಸ್ಥೆಯ ಹಳೆಯ ವಿದ್ಯಾರ್ಥಿಗಳಾದ ಪಾಯಲ್ ಕಪಾಡಿಯಾ, ಸಂತೋಷ್ ಶಿವನ್, ಮೈಸಮ್ ಅಲಿ ಮತ್ತು ಚಿದಾನಂದ ಎಸ್ ನಾಯಕರವರು ಭಾಗವಹಿಸಿದ್ದು ನಮ್ಮ ಭಾರತೀಯರಿಗೆ ಒಂದು ಹೆಮ್ಮೆ ವಿಚಾರ ಅಂತ ಹೇಳ್ಬೋದು. ಸೊ ಈ ರೀತಿಯಾಗಿ ನಮ್ಮ ಭಾರತ ಚಿತ್ರರಂಗವು ಒಂದು ಜಗತ್ತಿನಾದ್ಯಂತ ಹರಡ್ತಾ ಇದ್ದರೆ ಅದೊಂಥರ ಖುಷಿ ವಿಚಾರನೇ ಅಂತ ಹೇಳ್ಬೋದು. ಸೊ ಹಾಗಾದರೆ ಈ ಸಂಚಿಕೆಯಲ್ಲಿ ಇದನ್ನ ಮುಗಿಸ್ತಾ ನೆಕ್ಸ್ಟ್ ಬರೋ ಒಂದು ವಿಡಿಯೋದಲ್ಲಿ ನಾನು ಹಾಗಾದರೆ ನಮ್ಮ ಭಾರತ ದೇಶದಿಂದ ಹೋದಂಥ ಕಾನಸ್ ಚಲನಚಿತ್ರೋತ್ಸವದಲ್ಲಿ ನಮ್ಮ ಮೈಸೂರಿನ ನಿರ್ದೇಶಕರಾದಂಥ ಡಾಕ್ಟರ್ ಚಿದಾನಂದ ಎಸ್ ನಾಯಕರವರಿಗೆ ಒಂದು ಪ್ರಶಸ್ತಿನ ದೊರಕಿದೆ. ಅದು ಯಾವ ಪ್ರಶಸ್ತಿ, ಯಾವಾಗ, ಯಾವ ರೀತಿಯಾಗಿ ಕೊಟ್ಟರು ಅನ್ನೋದನ್ನ ನಾವು ನೋಡೋಣ. ಸೊ ಈ ವಿಡಿಯೋನ ಪೂರ್ತಿಯಾಗಿ ನೋಡೋದಕ್ಕೆ ನಿಮಗೆ thank you ಅಂತ ಹೇಳ್ತೀನಿ. And thank you so much. ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ and thank you so much.